ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. narendra modi ಅವರು ಕೇಂದ್ರ ಸರ್ಕಾರದಿಂದ PM Surya Ghar Muft Bijli ಯೋಜನೆಯನ್ನು ಘೋಷಣೆ ಮಾಡಿರುವಂಥದ್ದು. ಇದು ಏನು ಹೊಸ ಯೋಜನೆ ಇಲ್ಲ, ಸುಮಾರು ವರ್ಷಗಳ ಹಳೆ ಯೋಜನೆ ಆಗಿರುವಂಥದ್ದು. ಸೊ ಇವಾಗ ಒಂದು ಮರು ನಾಮಕರಣವನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಿಂದೆ ಸೂರ್ಯೋದಯ ಯೋಜನೆ ಅಂತ ಇತ್ತು, ಇವಾಗ PM Surya Ghar Muft Bijli Yojana ಅಂತ ಮರು ನಾಮಕರಣ ಮಾಡಿದ್ದಾರೆ. ಇದರ ಉದ್ದೇಶ ಒಂದೇ, ಮನೆಯ ಮೇಲ್ಛಾವಣಿಯ ಮೇಲೆ ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ ಆ ರೀತಿಯಾದಂಥ ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಸಿ ಸೂರ್ಯನ ಬೆಳಕಿನಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥದ್ದು. ಸುಮಾರು 1 ಕೋಟಿ ಮನೆಗಳಿಗೆ ಈ ಒಂದು ಸೋಲಾರ್ ಪ್ಯಾನೆಲ್ಗಳನ್ನ ಮನೆಯ ಮೇಲ್ಛಾವಣಿಯ ಮೇಲೆ ಅಳವಡಿಸಿ 300 ಯೂನಿಟ್ ವರೆಗಿನ ಉಚಿತ ವಿದ್ಯುತ್ತನ್ನು ಆ ಮನೆಗೆ ಕೊಡುವಂತ ಯೋಜನೆ ಇದಾಗಿರುವಂತದ್ದು. ಹೆಚ್ಚಿನ ವಿದ್ಯುತ್ತನ್ನು ಉತ್ಪಾದನೆ ಮಾಡಿದರೆ ಅದನ್ನು ವಿದ್ಯುತ್ ಸರಬರಾಜು ಕಂಪನಿಗೆ ಅದನ್ನು ಮಾರಾಟ ಕೂಡ ಮಾಡುವಂತ ಯೋಜನೆ ಇದಾಗಿರುವಂತದ್ದು. ಹಾಗಾದ್ರೆ ಏನಿದು ಯೋಜನೆ, ಅರ್ಜಿ ಸಲ್ಲಿಸೋದು ಹೇಗೆ, ಯಾವ ಒಂದು ವೆಬ್ಸೈಟ್ ಅಲ್ಲಿ ನಾವು ಅರ್ಜಿಯನ್ನ ಸಲ್ಲಿಸಬೇಕು, ನಮಗೂ ಕೂಡ ಈ ಒಂದು ಯೋಜನೆ ಸಿಗಬೇಕು ಅಂತಂದ್ರೆ, ನಾವು ಕೂಡ ಈ ಒಂದು ಯೋಜನೆ ಫಲಾನುಭವಿ ಆಗ್ಬೇಕು ಅಂತಂದ್ರೆ ಏನೆಲ್ಲ ಹಂತಗಳು ಇವೆ, ಏನೆಲ್ಲ ಪ್ರೊಸೀಜರ್ ಇದೆ, ಇದರ ಬಗ್ಗೆ ಇರುವಂತ ಕಂಪ್ಲೀಟ್ ಆಗಿರುವಂತ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಆದ್ರಿಂದ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸ್ನೇಹಿತರೆ, ನನ್ನ ಉದ್ದೇಶ ಸರ್ಕಾರಿ ಯೋಜನೆಗಳು ಜನರಿಗೆ ತಲುಪಬೇಕು, ಆ ಒಂದು ಸರ್ಕಾರಿ ಯೋಜನೆಯ ಮಾಹಿತಿಗಳು ಜನರಿಗೆ ತಲುಪಬೇಕು. 100 ಜನ ನೋಡಿದ್ರೆ ಅದರಲ್ಲಿ 10 ಜನಕ್ಕಾದ್ರೂ ಆ ಒಂದು ಯೋಜನೆಯಿಂದ ಲಾಭ ಸಿಗ್ಬೇಕು, ನಾನು ಮಾಡುವಂತ ವಿಡಿಯೋದಿಂದ ಲಾಭ ಸಿಗ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನನ್ನ ಚಾನಲ್ ಅನ್ನು ಪ್ರಾರಂಭ ಮಾಡಿರುವಂಥದ್ದು. ಇದಕ್ಕಾಗಿ ನಿಮ್ಮ ಸಪೋರ್ಟ್ ತುಂಬಾ ಅವಶ್ಯಕ ಆಗಿರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. ಸೊ ಹಾಗೆ ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಏನಿದು ಯೋಜನೆ, PM Surya Ghar Muft Bijli Yojana ಅಂತ. ಹಿಂದೆ ಇದನ್ನ ಸೂರ್ಯೋದಯ ಯೋಜನೆ ಅಂತಾನೂ ಕೂಡ ಕರೀತಾ ಇದ್ರು. ಸೊ ಇವಾಗ ಒಂದು ಮರು ನಾಮಕರಣ ಮಾಡಿದಾರೆ ಅಂತಾನೆ ಹೇಳ್ಬೋದು, PM Surya Ghar Muft Bijli Yojana ಅಂತ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ದೇಶದಲ್ಲಿರುವಂತಹ 1 ಕೋಟಿ ಮನೆಗಳಿಗೆ, ಓಕೆನಾ, 1 ಕೋಟಿ ಮನೆಗಳಿಗೆ ಮನೆಯ ಮೇಲ್ಛಾವಣಿಯ ಮೇಲೆ ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಸಿ ಆ ಒಂದು ಸೋಲಾರ್ ಪ್ಯಾನೆಲ್ಗಳ ಮುಖಾಂತರ ಸೂರ್ಯನ ಬೆಳಕಿನ ಮುಖಾಂತರ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಿ ಆ ಒಂದು ಮನೆಗಳಿಗೆ ಉಚಿತ ವಿದ್ಯುತ್ತನ್ನ ಕೊಡುವಂಥದ್ದು. ತಿಂಗಳಿಗೆ 300 ಯೂನಿಟ್ ವರೆಗಿನ ಉಚಿತ ವಿದ್ಯುತ್ತನ್ನ ಕೊಡುವಂಥದ್ದು. ಸೊ ಇದರ ಜೊತೆಗೆ ಹೆಚ್ಚಿನ ಕರೆಂಟ್ ಅನ್ನ ಏನಾದ್ರು ಉತ್ಪಾದನೆ ಮಾಡಿದ್ರು ಅಂತಂದ್ರೆ ಆ ಒಂದು ಕರೆಂಟ್ ಅನ್ನ ವಿದ್ಯುತ್ ಸರಬರಾಜು ಕಂಪನಿಗೆ, ಎಕ್ಸಾಂಪಲ್ಗೆ ಬೆಸ್ಕಾಮ್ಗಾಗಿರ್ಬೋದು ಅಥವಾ ನಿಮ್ಗೆ ಯಾವ್ದು ಲಿಮಿಟ್ ಬರುತ್ತೆ ಆ ಒಂದು ಎಸ್ಕಾಮ್ಗೆ ಮಾರಾಟ ಕೂಡ ಮಾಡಬಹುದಾದಂತಹ ಯೋಜನೆ ಇದಾಗಿರುವಂಥದ್ದು. ಇವಾಗ ನಿಮ್ಗೆ ಕ್ಲಾರಿಟಿ ಸಿಕ್ತು ಈ ಒಂದು ಯೋಜನೆ ಏನು ಅಂತ. ಹಾಗಾದ್ರೆ ಈ ಒಂದು ಯೋಜನೆಯ ಫಲಾನುಭವಿ ಆಗ್ಬೇಕು ಅಂತಂದ್ರೆ, ನಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಈ ಒಂದು ಯೋಜನೆಯಿಂದ ನಾವು ಕೂಡ ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಕೆ ಮಾಡಿಸ್ಕೋಬೇಕು ಅಂತಂದ್ರೆ ಸೊ ಇಲ್ಲಿ ಸಂಪೂರ್ಣವಾಗಿ ಸರ್ಕಾರ ಉಚಿತವಾಗಿ ಈ ಒಂದು ಯೋಜನೆಯನ್ನು ನಮಗೆ ಕೊಡುತ್ತಾ ಅಥವಾ ಯಾವ ರೀತಿ ಕೊಡುತ್ತೆ ಅಂತ ನೀವು ಕೇಳ್ತಿದ್ರೆ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಾ ಇಲ್ಲ, ಅದರ ಬದಲಾಗಿ ಸಬ್ಸಿಡಿ ರೂಪದಲ್ಲಿ ಈ ಒಂದು ಯೋಜನೆಯನ್ನ ನಿಮ್ಗೆ ಕೊಡ್ತಾ ಇರುವಂತದ್ದು. ಸ್ನೇಹಿತರೆ, ಈ ಒಂದು ಯೋಜನೆಗೆ ಸಬ್ಸಿಡಿ ಸಿಗುವಂತದ್ದು ಎಷ್ಟು ಯೂನಿಟ್ಗಳ ಅವಶ್ಯಕತೆ ಇದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ನೇಹಿತರೆ, ಉದಾಹರಣೆಗೆ ಹೇಳಬೇಕು ಅಂತಂದ್ರೆ 150 ಯೂನಿಟ್ ವರೆಗೂ ಕರೆಂಟ್ ಅನ್ನು ಬಳಸುವಂತಹ ಮನೆಗಳಿಗೆ 1 ರಿಂದ 2 ಕಿಲೋವ್ಯಾಟ್ ಯೂನಿಟ್ ನ ಅವಶ್ಯಕತೆ ಇರುತ್ತೆ, ಅಂದ್ರೆ ಸೋಲಾರ್ ಯೂನಿಟ್ ನ ಅವಶ್ಯಕತೆ ಇರುತ್ತೆ. ಅದಕ್ಕಾಗಿ 30,000ದಿಂದ 60,000ದವರೆಗೆ ನಿಮ್ಗೆ ಸಬ್ಸಿಡಿ ಸಿಗುವಂಥದ್ದು. ಇನ್ನು ಎರಡನೇದಾಗಿ 150ರಿಂದ 300 ಯೂನಿಟ್ ವರೆಗೆ ವಿದ್ಯುತ್ತನ್ನು ಬಳಸುವಂತಹ ಮನೆಗಳಿಗೆ, ಕರೆಂಟ್ ಅನ್ನು ಬಳಸುವಂತಹ ಮನೆಗಳಿಗೆ 2ರಿಂದ 3 ಕಿಲೋವ್ಯಾಟ್ ಸೋಲಾರ್ ಪ್ಯಾನಲ್ ಅಂದ್ರೆ ಸೋಲಾರ್ ಯೂನಿಟ್ ನ ಅವಶ್ಯಕತೆ ಇರುತ್ತೆ. ಸೊ ಇದಕ್ಕಾಗಿ 60,000ದಿಂದ 78,000ದವರೆಗೂ ನಿಮ್ಗೆ ಸಬ್ಸಿಡಿ ಸಿಗುವಂಥದ್ದು. ಇನ್ನು ಮೂರನೇದಾಗಿ 300 ಯೂನಿಟ್ಗಿಂತ ಹೆಚ್ಚಿನ ವಿದ್ಯುತ್ತನ್ನು ಬಳಸುವಂತಹ ಮನೆಗಳಿಗೆ 3ಕ್ಕಿಂತ ಹೆಚ್ಚಿನ ಕಿಲೋವ್ಯಾಟ್ ಘಟಕದ ಅಂದ್ರೆ ಸೋಲಾರ್ ಯೂನಿಟ್ ನ ಅವಶ್ಯಕತೆ ಇರುತ್ತೆ. ಸೊ ಅದಕ್ಕಾಗಿ 78,000 ರೂಪಾಯಿವರೆಗಿನ ಒಂದು ಸಬ್ಸಿಡಿ ಸಿಗುವಂಥದ್ದು. ಈ ಒಂದು ಯೋಜನೆಗೆ ಕೇಂದ್ರ ಸರ್ಕಾರ 75,000 ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದು ಹೇಗೆ? ಈ ಒಂದು ಯೋಜನೆಯ ಫಲಾನುಭವಿ ಆಗ್ಬೇಕು ಅಂತಂದ್ರೆ ಏನೆಲ್ಲ ಹಂತಗಳು ಇದೆ, ಏನೆಲ್ಲ ಪ್ರೊಸೀಜರ್ ಇದೆ, ಇದ್ರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅರ್ಜಿಯನ್ನ ಸಲ್ಲಿಸೋದು ಹೇಗೆ? ಸ್ನೇಹಿತರೆ, ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ pmsuryaghar.gov.in ಈ ಒಂದು ವೆಬ್ಸೈಟ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು. ನಾನು ಏನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ಅದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಈ ಒಂದು ಯೋಜನೆಗಳು ಅಥವಾ ಯಾವುದೇ ಒಂದು ಹೊಸ ಯೋಜನೆ ಬಂದರೂ ಕೂಡ ಅಲ್ಲಿ ಫೇಕ್ ವೆಬ್ಸೈಟ್ಗಳು ಕ್ರಿಯೇಟ್ ಆಗುತ್ತೆ. ಸೊ ಈ ಒಂದು ಯೋಜನೆ ಕೂಡ ಕ್ರಿಯೇಟ್ ಆಗಿರ್ಬೋದು. ಸೊ ಆದ್ರಿಂದ ನಾನು ಹೇಳುವಂತ ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಇರುತ್ತೆ, ಡೈರೆಕ್ಟ್ ಆಗಿ ನೀವು ಆ ಒಂದು ಲಿಂಕ್ ಇಂದ ಡೈರೆಕ್ಟ್ ಆಗಿ ಈ ಒಂದು ವೆಬ್ಸೈಟ್ಗೆ ಬರ್ಬೋದು. ಅಥವಾ pmsuryaghar.gov.in ಈ ಒಂದು ವೆಬ್ಸೈಟ್ ಅಲ್ಲೂ ಕೂಡ ನೀವು ವಿಸಿಟ್ ಅನ್ನ ಮಾಡ್ಬೋದು, ಈ ಒಂದು ವೆಬ್ಸೈಟ್ ಅಡ್ರೆಸ್ ಅನ್ನ. ಸೊ ಓಕೆ, ನೀವು ಮೊದಲನೇದಾಗಿ ನೋಡ್ತಿರ್ಬೋದು ಇಲ್ಲಿ apply for solar rooftop, sorry apply for rooftop solar ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಮೊದಲನೇದಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇಲ್ಲಿ ಸುಮಾರು ಜನರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಲ್ಲ. ಸೊ ಮಾಡ್ಕೊಂಡಿದ್ರೆ ನೀವು ಮತ್ತೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಮೊದಲನೇದಾಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಓಕೆನಾ, ಬೇಸಿಕ್ ಡೀಟೇಲ್ಸ್ ಅನ್ನ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಸೊ ನಂತರ ಈ ರೀತಿಯಾಗಿ ಬರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ರಿಜಿಸ್ಟರ್ here ಅಂತ ಕಾಣಿಸ್ತಾ ಇದೆ. ಇಲ್ಲಿ ಹೊಸೊಬ್ರು ನೀವೇನಾದ್ರೂ ಈ ಒಂದು ವೆಬ್ಸೈಟ್ಗೆ ಬಂದಿರ ಅಥವಾ ರಿಜಿಸ್ಟ್ರೇಷನ್ ಆಗಿಲ್ಲ ಅಂತಂದ್ರೆ ರಿಜಿಸ್ಟರ್ here ಅಂತ ಕಾಣ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಆಗಬೇಕು. ಒಂದ್ ವೇಳೆ ನೀವೇ ರಿಜಿಸ್ಟರ್ ಆಗಿದ್ರು ಅಂತಂದ್ರೆ ಲಾಗಿನ್ here ಅಂತ ಒಂದು ಆಪ್ಷನ್ ಕಾಣ್ತಾ ಇಲ್ಲ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ನೀವು ಲಾಗಿನ್ ಆಗಬೇಕಾಗುತ್ತೆ. ಮೊದಲನೇದಾಗಿ ರಿಜಿಸ್ಟರ್ here ಅಂತ ಕ್ಲಿಕ್ ಮಾಡ್ಕೊಳ್ಳಿ. ರಿಜಿಸ್ಟರ್ here ಅಂತ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಮ ಒಂದು ಬೇಸಿಕ್ ಡೀಟೇಲ್ಸ್ ಅನ್ನ ಕೊಟ್ಟು ನೀವು ಮೊದಲನೇದಾಗಿ ರಿಜಿಸ್ಟ್ರೇಷನ್ ನ ಮಾಡ್ಕೋಬೇಕು ಈ ಒಂದು ವೆಬ್ಸೈಟ್ಗೆ. ಸೊ ನಂತರ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿಯಾದಂಥ ರಿಜಿಸ್ಟ್ರೇಷನ್ ಫಾರ್ ಲಾಗಿನ್ ಅಂತ ಕೇಳುತ್ತೆ, ಬೇಸಿಕ್ ಡೀಟೇಲ್ಸ್ ಅನ್ನ ಕೇಳುತ್ತೆ. ಇಲ್ಲಿ ಮೊದಲನೇದಾಗಿ ನಿಮ್ಮ ಒಂದು ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಕಂಪನಿ ಅಂತ ಕೇಳುತ್ತೆ. ನಿಮ್ದು ಯಾವುದೋ ಬೆಸ್ಕಾಮ, ಚೆಸ್ಕಾಮ, ಜಿಸ್ಕಾಮ ಯಾವ್ದಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ಕನ್ಸ್ಯೂಮರ್ ಅಕೌಂಟ್ ನಂಬರ್ ಅಂತ ಇರುತ್ತೆ. ನಿಮ್ಮ ಒಂದು ಬಿಲ್ ಇರುತ್ತಲ್ಲ, ಆ ಒಂದು ಬಿಲ್ ಅಲ್ಲಿ ನಂಬರ್ ಇರುತ್ತೆ, ಕನ್ಸ್ಯೂಮರ್ ಅಕೌಂಟ್ ನಂಬರ್ ಅಂತ. ಆ ಒಂದು ಅಕೌಂಟ್ ನಂಬರ್ನ ಹಾಕ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ. ನಾನು ಇಲ್ಲಿ ರಿಜಿಸ್ಟ್ರೇಷನ್ ಮಾಡೋದು ಹೇಗೆ, ಅಪ್ಲೈ ಮಾಡೋದು, ಇಲ್ಲಿ ರಿಜಿಸ್ಟ್ರೇಷನ್ ಮಾಡೋದು ಮಾಡ್ತಾ ನಿಮಗೆ ತೋರಿಸ್ತಾ ಇದ್ದೀನಿ. ಅಪ್ಲೈ ಮಾಡೋದು ಹೇಗೆ ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇಲ್ಲ, ಅದನ್ನ ನಿಮಗೆ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೇಕು ಅಂತಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಿಮ್ಮ ಒಂದು ಬೇಸಿಕ್ ಡೀಟೇಲ್ಸ್ ಅನ್ನ ಕೊಟ್ಟ ನಂತರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಆದ ನಂತರ ನಿಮಗೆ ಯೂಸರ್ ID ಮತ್ತೆ ಪಾಸ್ವರ್ಡ್ ಬರುತ್ತೆ. ನೀವು ಮೊಬೈಲ್ ನಂಬರ್ ಮುಖಾಂತರ ನೀವು ಈ ಒಂದು ವೆಬ್ಸೈಟ್ಗೆ ನೀವು ಲಾಗಿನ್ ಅನ್ನ ಆಗಬೇಕಾಗುತ್ತೆ. ಸೊ ರಿಜಿಸ್ಟ್ರೇಷನ್ ಆದ ನಂತರ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಲಾಗಿನ್ here ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಮೊಬೈಲ್ ನಂಬರ್ ಮುಖಾಂತರ ನೀವು ಲಾಗಿನ್ ಅನ್ನ ಆಗ್ಬಿಟ್ಟು ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೋಡಿ, ಇಲ್ಲಿ ನೀವು ಯಾವ ಒಂದು ನಂಬರ್ನ ಕೊಟ್ಟಿರ್ತೀರ ರಿಜಿಸ್ಟ್ರೇಷನ್ ಆಗುವಂತ ಟೈಮಲ್ಲಿ ಮೊಬೈಲ್ ನಂಬರನ್ನ ಇಲ್ಲಿ ಹಾಕಿ ಜಸ್ಟ್ ನೀವು ಕ್ಯಾಪ್ಚರ್ ಕೋಡನ್ನ ಇಲ್ಲಿ ಎಂಟರ್ ಮಾಡಿ ಇಲ್ಲಿ ನೆಕ್ಸ್ಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ
ರೂಫ್ ಟಾಪ್ ಸೋಲಾರ್ ಈ ಒಂದು ಯೋಜನೆಗೆ, ಅಂದ್ರೆ ಈ ಒಂದು ಯೋಜನೆ ಏನಿದೆ ಆ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಒಂದು ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿ ಕೇಳಿರುವಂತಹ ಎಲ್ಲ ಒಂದು ಡೀಟೇಲ್ಸ್ ಅನ್ನ ಫಿಲ್ ಮಾಡಿ ನೀವು ಸಬ್ಮಿಟ್ ಅನ್ನ ಕೊಡಬೇಕಾಗುತ್ತೆ. ಅಲ್ಲಿಗೆ ನಿಮ್ಗೆ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವಂತ ಒಂದು ಪ್ರೊಸೀಜರ್ ಮುಗಿಯುತ್ತೆ. ಸೊ ಅದಾದ್ಮೇಲೆ ಏನ್ ಪ್ರೊಸೀಜರ್ ಇರುತ್ತೆ ಅಂತ ನೋಡೋದಾದ್ರೆ
ಸ್ನೇಹಿತರೆ, ಮೊದಲನೇ ಸ್ಟೆಪ್ಪು ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ, ಆ ಒಂದು ವೆಬ್ಸೈಟ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಅದಾದ ನಂತರ ಎರಡನೇ ಸ್ಟೆಪ್ಪು ಲಾಗಿನ್ ಆಗ್ಬಿಟ್ಟು ನೀವು ಆನ್ಲೈನ್ ಅಲ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅದಾದ್ಮೇಲೆ ಮೂರನೇ ಸ್ಟೆಪ್ಪು ನೀವು ನೋಡಿ, ಅರ್ಜಿಯನ್ನು ನಿಮ್ಮ ಎಸ್ಕಾಮ್ ಅಂದ್ರೆ ನಿಮ್ದು ಯಾವ್ದು ಎಸ್ಕಾಮ್ ಇರುತ್ತೆ, ಬೆಸ್ಕಾಮ್ ಅಥವಾ ಯಾವ್ದಿರುತ್ತೆ, ಆ ಒಂದು ಎಸ್ಕಾಮ್ ಸಂಸ್ಥೆ ಏನಿರುತ್ತೆ ಒಂದು ಕಾರ್ಯಸಾಧ್ಯತೆ ಅನುಮೋದನೆ ನೀಡುವವರೆಗೂ, ಒಂದು ಅಪ್ರೂವಲ್ ಬರೋವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ನಂತರ ನೀವು ಅಪ್ರೂವಲ್ ಅನುಮೋದನೆ ಸಿಕ್ಕ ಬಳಿಕ ಎಸ್ಕಾಮ್ನಿಂದ ಅನುಮೋದಿಸಲ್ಪಟ್ಟ ನೋಂದಾಯಿತ ವೆಂಡರ್ಗೆ ಸೋಲಾರ್ ಅನ್ನು ಇನ್ಸ್ಟಾಲ್ ಮಾಡ್ತಾರೆ. ಸೊ ಅಪ್ರೂವಲ್ ಆದ್ಮೇಲೆ ನಿಮ್ಮ ಮನೆಗೆ ಬಂದು ಸೋಲಾರ್ ಅನ್ನ ಇನ್ಸ್ಟಾಲ್ ಮಾಡೋದಕ್ಕೆ ಒಂದು ಪ್ರಿಪೇರ್ ಅನ್ನ ಮಾಡ್ಕೊಂತಾರೆ. ಅದಾದ್ಮೇಲೆ ಹಂತ 4ರಲ್ಲಿ ಸ್ಟೆಪ್ 4 ಅಲ್ಲಿ ಸೋಲಾರ್ ರೂಫ್ ಟಾಪ್ ಇನ್ಸ್ಟಾಲ್ ಆದ ಬಳಿಕ ನಿಮ್ಮ ಘಟಕದ ವಿವರಗಳನ್ನು ಸಲ್ಲಿಸಿ ಮತ್ತು ನೆಟ್ ಮೀಟರ್ಗೆ ಅರ್ಜಿಯನ್ನ ಸಲ್ಲಿಸಬೇಕು. ನೆಟ್ ಮೀಟರ್ ಅಂತ ಬರುತ್ತೆ, ಆ ಒಂದು ಮೀಟರ್ಗೆ ಅರ್ಜಿಯನ್ನ ಸಲ್ಲಿಸಬೇಕು. ಇಲ್ಲಿ ಸೋಲಾರ್ ರೂಫ್ ಟಾಪ್ ಇನ್ಸ್ಟಾಲ್ ಆದ ಅಂದ್ರೆ ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಇನ್ಸ್ಟಾಲ್ ಆದ ಬಳಿಕ ನಿಮ್ಮ ಘಟಕದ ವಿವರಗಳನ್ನು ಅಂದ್ರೆ ನಿಮ್ಮ ಒಂದು ಯೂನಿಟ್ ಏನಿದೆ ಆ ಒಂದು ಇನ್ಫಾರ್ಮೇಶನ್ ಆಗಿರ್ಬೋದು, ಅಥವಾ ನೆಟ್ ಮೀಟರ್ ಅಂತ ಬರುತ್ತೆ, ಒಂದು ನೆಟ್ ಮೀಟರ್ಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಸೊ ಅದಾದ ನಂತರ ಸ್ಟೆಪ್ 5 ಅಲ್ಲಿ ನೆಟ್ ಮೀಟರ್ ಅಳವಡಿಕೆ ಮತ್ತು ನಿಮ್ಮ ಹತ್ತಿರದ ಎಸ್ಕಾಂ ಪರಿಶೀಲನೆ ವೆರಿಫಿಕೇಶನ್ ಆಗುತ್ತೆ.
ಪರಿಶೀಲಿಸಿದ ಬಳಿಕ ಪೋರ್ಟಲ್ನಲ್ಲಿ ಕಮಿಷನಿಂಗ್ ಪ್ರಮಾಣದ ಪತ್ರ ಸೃಷ್ಟಿಯಾಗಲಿದೆ. ಅಂದ್ರೆ ನೆಟ್ ಮೀಟರ್ ಅಳವಡಿಕೆ, ಅಂದ್ರೆ ಮೀಟರ್ ಅಳವಡಿಕೆ ಆದ ನಂತರ ನಿಮ್ಮ ಹತ್ತಿರದ ಎಸ್ಕಾಂ ವೆರಿಫಿಕೇಶನ್ ಆಗುತ್ತೆ. ವೆರಿಫಿಕೇಶನ್ ಆದ ಬಳಿಕ ಪೋರ್ಟಲ್ನಲ್ಲಿ ಕಮಿಷನಿಂಗ್ ಪ್ರಮಾಣ ಪತ್ರ ಕ್ರಿಯೇಟ್ ಆಗುತ್ತೆ. ಸೊ ಓಕೆನಾ, ಇದು ಸ್ಟೆಪ್ 5. ಸೊ ಅದಾದ್ಮೇಲೆ ಸ್ಟೆಪ್ 6 ಅಲ್ಲಿ ನೀವು ನೋಡ್ತಿರ್ಬೋದು, ಆ ಒಂದು ಸಲ ಕಮಿಷನಿಂಗ್ ಪ್ರಮಾಣ ಪತ್ರ ಪಡೆದ ಮೇಲೆ ಪೋರ್ಟಲ್ ನಲ್ಲಿ ಬ್ಯಾಂಕ್ ಖಾತೆಯ ವಿವರಗಳು ಮತ್ತು ರದ್ದುಪಡಿಸಿದ ಚೆಕ್ ಅನ್ನು ಅಪ್ಲೋಡ್ ಮಾಡಿ, ಅದಾಗಿ 30 ದಿನಗಳ ಒಳಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಸಬ್ಸಿಡಿ ಹಣ ಬರಲಿದೆ. ಒಂದು ಸಲ ಕಮಿಷನಿಂಗ್ ಪ್ರಮಾಣ ಪತ್ರ ಪಡೆದ ಮೇಲೆ, ಅಂದ್ರೆ ಕಮಿಷನ್ ಪ್ರಮಾಣ ಪತ್ರ ಕ್ರಿಯೇಟ್ ಆದ್ಮೇಲೆ ಪೋರ್ಟಲ್ ನಲ್ಲಿ ನಾನು ಏನು ಹೇಳುತ್ತಲ್ಲ ಅದೇ ಒಂದು ವೆಬ್ಸೈಟ್ ಪೋರ್ಟಲ್ ನಲ್ಲಿ ಬ್ಯಾಂಕ್ ಡೀಟೇಲ್ಸ್ ಅನ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ಆ ಬ್ಯಾಂಕ್ ಡೀಟೇಲ್ಸ್ ಮತ್ತೆ ರದ್ದುಪಡಿಸಿದ ಚೆಕ್ ಅಂದ್ರೆ ಕ್ಯಾನ್ಸಲ್ಡ್ ಚೆಕ್ ಅನ್ನ ನೀವು ಸಬ್ಮಿಟ್ ಅನ್ನ ಮಾಡಬೇಕಾಗುತ್ತೆ, ಅಪ್ಲೋಡ್ ಅನ್ನ ಮಾಡಬೇಕಾಗುತ್ತೆ. ಅದಾದ ನಂತರ 30 ದಿನಗಳ ಒಳಗೆ, ಒಂದು ತಿಂಗಳ ಒಳಗೆ ನಿಮಗೆ ಸಬ್ಸಿಡಿ ಹಣ ನಿಮಗೆ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟ್ ಆಗಿ ಬರುವಂತದ್ದು. ಇದು ಹಂತ ಇರುವಂತದ್ದು. ಈ ಒಂದು ಯೋಜನೆಯ ಫಲಾನುಭವಿ ಆಗ್ಬೇಕು ಅಂತಂದ್ರೆ ಇರುವಂತಹ ಹಂತಗಳು. ಸೊ ಈ ಒಂದು ಯೋಜನೆಯಲ್ಲಿ ಆಸಕ್ತಿ ಇರುವಂತವ್ರು, ಟೆಕ್ನಿಕಲ್ ಆಗಿ ಒಂದು ಸ್ವಲ್ಪ ಜ್ಞಾನ ಇರುವಂತವ್ರು ಅಥವಾ ಯಾರು ಬೇಕಾದ್ರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಯಾರಿಗೆ ಇಂಟ್ರೆಸ್ಟ್ ಇದೆ, ಆಸಕ್ತಿ ಇದೆ, ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಉಚಿತವಾಗಿ ನೀವು 300 ಯೂನಿಟ್ ವರೆಗಿನ ಉಚಿತ ವಿದ್ಯುತ್ತನ್ನ ಪಡಿಬೋದು. ಅದಾದ ನಂತರ ನೀವು ಹೆಚ್ಚಿನ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀರಾ ಅಂತಂದ್ರೆ ಸೊ ನಿಮ್ಗೆ ವಿದ್ಯುತ್ ಸರಬರಾಜು ಕಂಪನಿಗೆ ನೀವು ವಿದ್ಯುತ್ತನ್ನ ಮಾರಾಟ ಕೂಡ ಮಾಡಬಹುದು. ಸ್ನೇಹಿತರೆ, ಯಾರಿಗೆಲ್ಲ ಈ ಒಂದು ಯೋಜನೆಯಲ್ಲಿ ಆಸಕ್ತಿ ಇದೆ ಅರ್ಜಿಯನ್ನ ಸಲ್ಲಿಸಿ. ಸೊ ಏನೇ ಡೌಟ್ಸ್ ಇರೋ ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ಇದು ಹೇಗೆ ನಿಮ್ಗೆ ಉಪಯುಕ್ತ ಆಯಿತು ಅದೇ ರೀತಿಯಾಗಿ ಬೇರೆಯವ್ರಿಗೂ ಕೂಡ ಉಪಯುಕ್ತ ಆಗ್ಬೇಕು ಅಂತಂದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.